ಎಷ್ಟು ಮಾಡಿದರೇನು ಮೆಚ್ಚುಗೆಯ ಮಾತಿಲ್ಲ ಹೊಟ್ಟೆ ಕಿಚ್ಚಿನ ಜನರೇ ಸುತ್ತಲಿರಲು ನಿಷ್ಠುರದ ವಚನಗಳು ದಹಿಸುವುದು ಮನವನ್ನು ನಿಟ್ಟುಸಿರಿಗಿಂತಲೂ ಸಾವೇ ಮೇಲು. ನಿತ್ಯ ಜೋಗುಳವಾಗಿ ಬೈಗುಳದ ಹಾಡಿರಲು ಅಳುವಳಾಕೆಯು ತನ್ನ ತವರ ನೆನೆದು ಸತತ ದುಡಿಯುತ್ತಲಿಹಳು ಸಂಸಾರದೊಳಹೊಕ್ಕು ಒತ್ತರಿಸಿ ಬರುತ್ತಿರುವ ದುಃಖ ತಡೆದು. ಅಕ್ಕ ತಂಗಿಯರೊಡನೆ ಅಣ್ಣ ತಮ್ಮರ ಜೊತೆಗೆ ಹೇಳಿಕೊಳ್ಳಳು ಇವಳು ತನ್ನ ಕೊರಗು. ಮಕ್ಕಳಿಗೂ ಗಂಡನಿಗೂ ಅರ್ಥವಾಗದ ನೋವು ಕಣ್ಣೀರ ಮರೆಸುವುದು ಸೀರೆ ಸೆರಗು. ಹೊಸಿಲಲ್ಲಿ ವೃದ್ಧಾಪ್ಯ ನಿಂತಿಹುದು ಸ್ವಾಗತಿಸಿ ಬಸಿದ ಬೆವರಿಗೆ ಯಾವ ಬೆಲೆಯೂ ಇಲ್ಲ. ಉಸಿರಿಹುದು ಜೀವದಲ್ಲಿ ಸತ್ತು ಹೋಗಿದೆ ಮನಸ್ಸು ಕರಗಿರುವ ಕನಸುಗಳ ಲೆಕ್ಕವಿಲ್ಲ. ಭಾವನೆಗೆ ಸ್ಪಂದಿಸುವ ಹೃದಯಗಳು ಇಲ್ಲಿಲ್ಲ ಸತ್ವವಿಲ್ಲದೆ ಬಾಳು ಸೊರಗಿ ಸೊರಗಿ. ಸಾವಧಾನದಿ ತಾನು ಸಹಿಸಿದಳು ಎಲ್ಲರನು ಉರಿದಿರಿದು ಬಂದಿಹಳು ಕಷ್ಟ ನುಂಗಿ. ಎಷ್ಟು ಮಾಡಿದರೇನು ಮೆಚ್ಚುಗೆಯ ಮಾತಿಲ್ಲ ಹೊಟ್ಟೆ ಕಿಚ್ಚಿನ ಜನರೇ ಸುತ್ತಲಿರಲು. ನಿಷ್ಠುರದ ವಚನಗಳು ದಹಿಸುವುದು ಮನವನ್ನು ನಿಟ್ಟುಸಿರಿಗಿಂತಲೂ ಸಾವೇ ಮೇಲು.